Natikoli ಕೋಳಿ ಏನ್ ಏನಾದ್ರು ಶುರು ಆಯ್ತು ಅಂದ್ರೆ ಆ ನಾಟಿ ಕೋಳಿ ಸಾಕಾಣಿಕೆನೇ ಬೇಡ, ಸವಾಸನೇ ಬೇಡ, ನಾನು ಸಾಕೋದಿಲ್ಲ ನಾಟಿ ಕೋಳಿನ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, Raithamadhyama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಟಾಪಿಕ್ಕು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಮೊದಲು ಮೊದಲನೇದಾಗಿ ಹೇಳ್ಬಿಡ್ತೀನಿ ನೋಡಿ, ನಾಟಿ ಕೋಳಿ ಸಾಕಾಣಿಕೆ ಮಾಡೋರಿಗೆ ಆ, ಯಾವ ತರ ಸಾಕಾಣಿಕೆ ಮಾಡಬೇಕು, ಅದಕ್ಕೆ ಏನ್ ಆಹಾರ ಕೊಡಬೇಕು, ಮತ್ತೆ ರೋಗ ನಿರೋಧಕ ಶಕ್ತಿ ಯಾವ ತರ ಇಂಪ್ರೂವ್ ಮಾಡಬೇಕು, ಆ ನಾಟಿ ಕೋಳಿಗೆ ಮೆಡಿಸನ್ ಏನಾದ್ರೂ ರೋಗ ಬಂದಾಗ ಯಾವ ತರ ಮೆಡಿಸನ್ ಕೊಡಬೇಕು, ಮತ್ತೆ ಡಿವಾರ್ಮಿಂಗ್ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ನ ಹೇಳಿದ್ದೆ ನಾನು Raithamadhyama ಯೂಟ್ಯೂಬ್ ಚಾನಲ್ ಅಲ್ಲಿ. ಯಾರು ನೋಡಿಲ್ವೋ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ವಿಡಿಯೋಗಳಲ್ಲಿ ಇದ್ದಾವೆ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ. ಆ, ಇದೇ ತರನೇ ಎಲ್ಲಾ ಪ್ರಾಣಿಗಳಿಗೂ ಸಾಕಾಣಿಕೆ ಬಗ್ಗೆ ನಾನು ವಿಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾಟಿ ಕೋಳಿ ಸಾಕಾಣಿಕೆ ಮಾಡೋರ್ಗೆ ಒಂದು ಎರಡು ಮೂರು ಆ, ಶತ್ರುಗಳ ತರ ಕಾಡುತ್ತೆ, ಒಂದ್ ಎರಡು ಮೂರು ಪಾಯಿಂಟ್. ಅದ್ರಲ್ಲಿ ಒಂದ್ ಯಾವ್ದು ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಕೋಳಿ ಏನ್ ಬಂದ್ಬಿಡುತ್ತೆ. ನಾಟಿ ಕೋಳಿ ಏನ್ ಏನಾದ್ರು ಶುರು ಆಯ್ತು ಅಂದ್ರೆ ಆ ನಾಟಿ ಕೋಳಿ ಸಾಕಾಣಿಕೆನೇ ಬೇಡ, ಸವಾಸನೇ ಬೇಡ, ನಾನು ಸಾಕೋದಿಲ್ಲ ನಾಟಿ ಕೋಳಿನ ಅಂತ ಅಂದ್ಬಿಟ್ಟು ಮೈಂಡಿಗೆ ಬಂದ್ಬಿಡುತ್ತೆ. ಬೇರೆ ಏನಾರ ಮಾಡ್ಬಿಡೋಣ ಅಂತೆಲ್ಲ ಯೋಚನೆ ಬರುತ್ತೆ. ಸೊ ನಾಟಿ ಕೋಳಿ ಏನ್ ಶುರು ಆದಾಗ ನೀವು ಅದನ್ನ ಯಾವ ತರ ಕಂಟ್ರೋಲ್ ಮಾಡ್ಬೇಕು, ಯಾವ ತರ ಮೆಡಿಸನ್ ವರ್ಕ್ ಆಗುತ್ತೆ, ನಾಟಿ ಕೋಳಿಗೆ ಆ ಮೆಡಿಸನ್ ಯಾವ ತರ ಯೂಸ್ ಮಾಡ್ಬೇಕು, ಪ್ರತಿಯೊಂದು ಈ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ ಮುಂದೆ. ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಫಸ್ಟ್ ಪಾರ್ಟ್ ನಾನು ಏನ್ ಹೇಳ್ತೀನಿ ಅಂದ್ರೆ, ಆ, ನಾಟಿ ಕೋಳಿಗೆ ಏನ್ ಯಾಕೆ ಬರುತ್ತೆ, ಕೋಳಿ ಏನ್ ಹೆಂಗ್ ಶುರು ಆಗುತ್ತೆ ಅನ್ನೋದನ್ನ ಹೇಳ್ತೀನಿ. ಸೆಕೆಂಡ್ ಪಾರ್ಟು, ಕೋಳಿ ಏನ್ ಶುರು ಆದಾಗ ಅದನ್ನ ಹೆಂಗೆ ಹೋಗ್ಸೋದು, ಕೋಳಿ ಏನೇನು ಹೋಗ್ಸೋದು ಹೆಂಗೆ ಅಂತ ಹೇಳ್ತೀನಿ. ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಸ್ನೇಹಿತರೆ ತುಂಬಾ ದೊಡ್ಡ ಟೆನ್ಷನ್, ತಲೆನೋವು ಅಂತ ಕಾಡೋದು ಎಲ್ಲರಿಗೂ ಗೊತ್ತಿರುತ್ತೆ ಸಾಕಾಣಿಕೆ ಮಾಡೋರ್ಗೆ. ಅದೇ ಕೋಳಿ ಏನು. ನಾನು ನಾಟಿ ಕೋಳಿ ಸಾಕಾಣಿಕೆನೆ ದೊಡ್ಡ ಮಟ್ಟದಲ್ಲಿ ಮಾಡಕ್ ಹೋಗಿದ್ದೆ, ಬಟ್ ನಾನು ಈ ಕೋಳಿ ಏನಿಂದ ವಾಪಸ್ ಬಂದಿದ್ದು. ನಾಟಿ ಕೋಳಿ ಏನ್ ಶುರು ಆದಾಗಿಂದ ನನ್ಗದು ನಾಟಿ ಕೋಳಿ ಸಾಕಾಣಿಕೆನೆ ಮಾಡೋದ್ ಬೇಡ ಅನ್ಸ್ಬಿಡ್ತು. ಇವತ್ತಿಗೆ ದೊಡ್ಡ ಮಟ್ಟದಲ್ಲಿ ನಾಟಿ ಕೋಳಿ ಸಾಕಾಣಿಕೆನೂ ಇಲ್ಲ, ಪ್ಲಸ್ ಏನೂ ಇಲ್ಲ, ಎರಡೂ ಇಲ್ಲ. ಇವತ್ತಿಗೆ ಒಂದು ಒಂದಷ್ಟು ಸುಮ್ನೆ ನನ್ ಖುಷಿಗೆ ಸಾಕೊಂಡಿದೀನಿ ಕೋಳಿಗಳನ್ನ. ಆ ಯಾಕೆ ನಾಟಿ ಕೋಳಿ ಏನು ಶುರು ಆಗೋದು ಎಲ್ಲಿಂದ ಅಂತ ಹೇಳ್ಬಿಡ್ತೀನಿ ನೋಡಿ. ಒಂದು ಕೋಳಿ, ನಾಟಿ ಕೋಳಿ ಏನಾದ್ರೂ ಅದು ಹ್ಮ್ ಮೊಟ್ಟೆ ಇಡೋ ಟೈಮಲ್ಲಿ, ಮೊಟ್ಟೆ ಇಟ್ಟಾದ್ಮೇಲೆ ಕಾವು ಕುತ್ಕೊಳ್ಳೋದು. ಆ, ಕಾವು ಕುತ್ಕೊಳ್ಳೋದು ಎಷ್ಟು ಡಿಗ್ರಿ ಅಂದ್ರೆ ಸ್ನೇಹಿತರೆ, ಒಂದು ತರ್ಟಿ ಸೆವೆನ್ ಡಿಗ್ರಿ ಇಷ್ಟು ಟೆಂಪರೇಚರ್ ಬೇಕಾಗುತ್ತೆ. ಒಂದು ಮೊಟ್ಟೆ, ಮೊಟ್ಟೆಯಿಂದ ಮರಿ ಆಚೆ ಬರಬೇಕು ಅಂದ್ರೆ thirty seven point seven degree ಅಷ್ಟು ಟೆಂಪರೇಚರ್ ಬೇಕಾಗುತ್ತೆ. ಆ ಮರಿ ಆಚೆ ಬಂದ್ಮೇಲೆ ತರ್ಟಿ ಒನ್ ಇಂದ ತರ್ಟಿ ಫೋರ್ ಡಿಗ್ರಿ ಟೆಂಪರೇಚರ್, ಇಷ್ಟು ಡಿಗ್ರಿ ಟೆಂಪರೇಚರ್ ಅಲ್ಲಿ ಮರಿಗಳು ಬೆಳವಣಿಗೆ ಆಗುತ್ತೆ. ಬ್ರೂಡಿಂಗ್ ಟೈಮ್ ಅದು. ನಾಟಿ ಕೋಳಿ ಏನು ಮೊಟ್ಟೆ ತನ್ನ ಮೊಟ್ಟೆನೆಲ್ಲ ಇಟ್ಬಿಟ್ಟು ಕಾವು ಕೂತ್ಕೊಳ್ಳುತ್ತಲ್ಲ ಆ ಟೈಮು. ಆಮೇಲೆ ತುಂಬಾ ಜನ ಹೇಳ್ತಾರೆ, ಆ ನಾಟಿ ಕೋಳಿ ಸಾಕಾಣಿಕೆ ಮಾಡಿದಾಗ ಕೋಳಿ ಏನ್ ಬರೋದು ಅದು ಮಾಡೋ ಪಿಕ್ಕೆ ಗಲೀಜಿಂದ ಬಂದ್ಬಿಡುತ್ತೆ ಅಂತ. ಆದ್ರೆ ಅದು ತಪ್ಪದು. ಆ ನಾಟಿ ಕೋಳಿ ಮೋಷನ್ ಏನ್ ಮಾಡುತ್ತೋ ಗಲೀಜು, ಅದು ಒಂದು ರೂಟ್ ಅಷ್ಟೇ ಬರೋದಕ್ಕೆ. ಕೋಳಿ ಏನ್ ಸೃಷ್ಟಿ ಆಗೋದು ಅಲ್ಲಿಂದ ಅಲ್ಲ, ಅದು ಒಂದು ರೂಟು. ಆದ್ರೆ ಕ್ಲೀನಾಗಿ ಇಟ್ಕೊಬೇಕು ನಾವು. ನಾಟಿ ಕೋಳಿ ಶೆಡ್ ಏನ್ ಮಾಡಿರ್ತೀವೋ ಆ ಗಲೀಜೆಲ್ಲ ಒಂದ್ ಕಡೆ ಇರೋಂಗ್ ಬಿಡಬಾರ್ದು. ಅದು ಒಂದು ರೂಟು, ಗಲೀಜು ಒಂದು ಆಹಾರ ತರ ನಾಟಿ ಕೋಳಿ ಏನುಗಳಿಗೆ. ಆ ನೋಡಿ ಇವಾಗ ಹೇಳ್ಬಿಡ್ತೀನಿ, ನಾಟಿ ಕೋಳಿ ಹೆಂಗಪ್ಪ ಜನರೇಟ್ ಅದು ಪ್ರೊಡ್ಯೂಸ್ ಆಗೋದು ಅಂತ ಅಂದ್ರೆ, ಆ ಒಂದು ಕೋಳಿ ಮೊಟ್ಟೆ ಇಟ್ಟಾದ್ಮೇಲೆ ಮರಿಗೆ ಕಾವುಗೆ ಅಂತ ಕುತ್ಕೊಳ್ಳುತ್ತೆ. ಆ ಕೂತಿರೋ ಜಾಗದಲ್ಲಿ ಗಲೀಜಿತ್ತು ಅಂದ್ರೆ, ಪ್ಲಸ್ ಆ ಟೆಂಪರೇಚರ್ ತರ್ಟಿ ಸೆವೆನ್ ಡಿಗ್ರಿ ಅದೇನು ಟೆಂಪರೇಚರ್ನ ಉತ್ಪತ್ತಿ ಮಾಡುತ್ತೋ ಪ್ರತಿಯೊಂದು ಕೋಳಿಗಳು ಕಾವು ಕುತ್ಕೊಂಡಾಗ ಬ್ರೂಡಿಂಗ್ ಟೈಮಲ್ಲಿ, ಬ್ರೂಡಿಂಗ್ ಇದರಲ್ಲಿ ಆ thirty seven point seven degree ಆ ಇದರಲ್ಲಿ ಪ್ಲಸ್ ನಾಟಿ ಕೋಳಿ ಆ ಅದೇನು ಕೂತಿರುತ್ತಲ್ಲ ಆ ಜಾಗ, ವಾತಾವರಣ, ಗಲೀಜು ಇಷ್ಟು ಸೇರಿ ಒಂದು ಕೋಳಿ ಏನು ಸೃಷ್ಟಿ ಆಗೋದು, ಉತ್ಪತ್ತಿ ಆಗೋದು ಕೋಳಿ ಏನು. ಆ ಕೋಳಿ ಏನ್ಗೆ ಗಲೀಜು ಒಂದು ರೂಟ್ ಆಗುತ್ತೆ, ನಾಟಿ ಕೋಳಿನೂ ಒಂದು ಹೆಲ್ಪ್ ಮಾಡುತ್ತೆ, ಆ ಒಂದು ಹೀಟ್ ಪ್ರೊಡ್ಯೂಸ್ ಆಗುತ್ತೆ ಅದ್ರ ಬಾಡಿಯಿಂದ ತರ್ಟಿ ಸೆವೆನ್ ಡಿಗ್ರಿ, ಅಲ್ಲಿಂದ ನಾಟಿ ಕೋಳಿ ಏನು ಶುರು ಆಗುತ್ತೆ. ಓಕೆನಾ? ನಾಟಿ ಕೋಳಿ ಏನನ್ನ ಯಾವ ತರ ಹೋಗ್ಸೋದು? ಆ, ತುಂಬಾ ಜನ ಈಗ ನ್ಯಾಚುರಲ್ ಆಗಿ ಹೋಗಿಸ್ತಾರೆ. ಹೆಂಗೆ ಅಂದ್ರೆ ಅರ್ಶಿನ, ತುಳಸಿ, ಬೇವಿನ ಸೊಪ್ಪು ಇಷ್ಟನ್ನು ರುಬ್ಬಿಟ್ಟು ಒಂದು ಸ್ಪ್ರಿಂಕ್ಲರ್ ಸ್ಪ್ರೇ ಮಾಡ್ತಾರಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಬಿಟ್ಟು ಸ್ಪ್ರೇ ಮಾಡ್ತಾರೆ, ನ್ಯಾಚುರಲ್ ಆಗಿ ಹೋಗಿಸ್ತಾರೆ. ಬಟ್ ಅದು ತುಂಬಾ ಟೈಮ್ ತಗೊಳುತ್ತೆ. ನ್ಯಾಚುರಲ್ ಆಗಿ ನೀವು ಹೋಗಿಸ್ಬೇಕು ಕೋಳಿಯನ್ನ ಅಂತಂದ್ರೆ ಸಿಕ್ಕಾಪಟ್ಟೆ ಟೈಮ್ ಬೇಕಾಗುತ್ತೆ, ಸುಮಾರು ಎರಡು ವಾರ ಹತ್ತತ್ರ ಹತ್ತು ದಿನ ಮೇಲೆ ಅದು ಫುಲ್ ಕಂಟ್ರೋಲ್ ಬರಲ್ಲ. ಬಟ್ ನಾನ್ ಇವತ್ತು ಏನ್ ಹೇಳ್ತಾ ಇದೀನಿ ರಿಸಲ್ಟ್ ಅಂದ್ರೆ, ನಾನ್ ಕಂಡ್ಕೊಂಡಿರೋಂಥದ್ದು ಯಾವ ತರ ನಾಟಿ ಕೋಳಿಯನ್ನ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಇವತ್ತು ಹೇಳ್ತಾ ಇರೋದು ನಿಮ್ಗೆ. ಬರ್ಲೇಬಾರ್ದು ನಾಟಿ ಕೋಳಿ ಏನು, ಮತ್ತೆ ಆ ತರ ಯಾವ ತರ ಮಾಡ್ಬೇಕು ನೀವು, ಅದಕ್ಕೆ ಯಾವ ಮೆಡಿಸನ್ ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ. ಆ, ನೋಡಿ, ಇದು ಬ್ಯೂಟೆಕ್ಸ್ ಅಂತ, ಇದು ಇದು ವೆಟರ್ನರಿ ಮೆಡಿಕಲ್ ಶಾಪ್ ಅಲ್ಲಿ ಸಿಕ್ಕುತ್ತೆ, ಅಥವಾ ಇದಂಗಡಿ ಗೊಬ್ಬರದ ಅಂಗಡಿಗಳು ಸಿಕ್ಕುತ್ತೆ ನೋಡಿ, ಆ ಗೊಬ್ಬರದ ಅಂಗಡಿಯಲ್ಲಿ ಸಿಕ್ಕುತ್ತೆ ಬ್ಯೂಟೆಕ್ಸ್ ಅಂತ. ಮುನ್ನೂರು ರೂಪಾಯಿ ಆಗ್ಬೋದು ಇದ್ರದ್ದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದ್ರೆ ಇದನ್ನ ಮಾಡಿ. ನಾಟಿ ಕೋಳಿ ಏನ್ ಯಾರಿಗಾದ್ರೂ ಬಂದ್ಬಿಟ್ಟಿತ್ತು ಗೊತ್ತಾಗ್ತಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬೇಕು ಅಂದ್ರೆ ಈ ಮೆಡಿಸನ್ ಅನ್ನ ಯೂಸ್ ಮಾಡಿ. ಇದನ್ನ ಯಾವ ತರ ಕೊಡ್ಬೇಕು? ಇದು ತುಂಬಾ ಡೇಂಜರಸ್, ಇದು ಚಿಕ್ಕ ಮಕ್ಳು ಕೈಗೆ ಸಿಕ್ಕೋ ತರ ಇಡಬಾರ್ದು ಸ್ನೇಹಿತರೆ. ಮುನ್ನೂರು ರೂಪಾಯಿ ಇದ್ರ ಬೆಲೆ. ಇದನ್ನು ಎರಡ್ ತರ ಉಪಯೋಗ ಮಾಡ್ಬೇಕಾಗತ್ತೆ. ಮೊದಲನೇ ಉಪಯೋಗ ನೋಡಿ, ಇದು ಸ್ಪ್ರೇಯರ್. ಸ್ಪ್ರೇ ಮಾಡ್ತಾರಲ್ಲ ಹಿಂಗೆ ವಾಟರ್ ನೀರ್ ಸ್ಪ್ರೇ ಮಾಡ್ತಾರೆ ನೋಡಿ, ಇದು ಸ್ಪ್ರೇಯರ್. ಇದಕ್ಕೆ ಈ ಬ್ಯೂಟೆಕ್ಸ್ ನ ಓಪನ್ ಮಾಡ್ಬಿಟ್ಟು ಇದಕ್ಕೆ ಒಂದು ಒಂದು ಐದು ಡ್ರಾಪ್ ನೋಡಿ, ಇಷ್ಟು ಇಷ್ಟಕ್ಕೆ ಒಂದು ಐದು ಡ್ರಾಪ್ ಹಾಕ್ಬಿಟ್ಟು ನೀರ್ ಹಾಕಿ ಚೆನ್ನಾಗಿ ಶೇಕ್ ಮಾಡ್ಬಿಟ್ಟು ಇಟ್ಕೊಬೇಕು. ಇಟ್ಮೇಲೆ ನೋಡಿ ಸ್ಪ್ರೇ ಬರುತ್ತಲ್ಲ, ಇದ್ರಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ನಾಟಿ ಕೋಳಿ ಎಲ್ಲೆಲ್ಲಿ ಕುತ್ಕೊಳ್ಳುತ್ತೋ, ನಾಟಿ ಕೋಳಿ ನೆಲದ ಮೇಲೆ ಕುತ್ಕೊಳ್ಳಲ್ಲ, ಅದೇನೇ ಇದ್ರು ಮೇಲೆ ಕೋಲ್ಗಳು ಕಟ್ತಿರಲ್ಲ, ಮೇಲೆ ಅಟ್ಟದ ಮೇಲೆ ಕುತ್ಕೊಳ್ಳೋದು ನಾಟಿ ಕೋಳಿಗಳು, ನೆಲದ ಮೇಲೆ ಕುತ್ಕೊಳ್ಳಲ್ಲ. ಆ ಕೂತಿರೋ ಜಾಗ ಎಲ್ಲ ಸ್ಪ್ರೇ ಮಾಡ್ಬೇಕಿದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದ್ರೆ ಈ ತರ ಮೆಥಡ್ ಯೂಸ್ ಮಾಡ್ಬೇಕು ನೀವು. ಈ ತರ ಯೂಸ್ ಮಾಡಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಫಿಕ್ಸ್. ಎಲ್ಲೆಲ್ಲಿ ಕುತ್ಕೊಳ್ಳತ್ತ ನಾಟಿ ಕೋಳಿ ನೋಡಿ, ಇದಕ್ಕೆ ಹಾಕಿದೀನಿ ನಾನು ಈಗ ಆಲ್ರೆಡಿ ನಾನು ಮಿಕ್ಸ್ ಮಾಡಿದ್ದೀನಿ ನಿಮ್ಗೆ. ಇದೊಂದು ಐವತ್ತು ರೂಪಾಯಿ ಬಾಟಲ್ ಇದು. ಇದಕ್ಕೆ ಹಾಕ್ಬಿಟ್ಟು ನಾಟಿ ಕೋಳಿ ಎಲ್ಲೆಲ್ಲಿ ಕುತ್ಕೊಳ್ಳುತ್ತೋ ಆ ತರ ಫುಲ್ ಎಲ್ಲಾ ಕಡೆ ಈ ತರ ಸ್ಪ್ರೇ ಮಾಡ್ಬೇಕಾಗುತ್ತೆ. ಮಾಡೋಕ್ಕೂ ಮುಂಚೆ ಒಂದು ತುಂಬಾ ಡೇಂಜರ್ ಇದು ಮೆಡಿಸನ್ ಇದು. ಬಾಯಿಗೆ ಬಟ್ಟೆ ಕಟ್ಕೊಬೇಕು, ಒಂದು ಕರ್ಚೀಫ್ ಆದ್ರೂ ಕಟ್ಕೊಬೇಕು, ಕಣ್ಣಿಗೆ ಬಾಯಿ ಮೂಗೊಳಗ್ ಹೋಗ್ಬಾರ್ದು, ಹಂಗ್ ನೋಡ್ಕೊಬೇಕು. ಇದು ಸಿಕ್ಕಾಪಟ್ಟೆ ಡೇಂಜರ್, ಮತ್ತೆ ಹೇಳ್ತಾ ಇದೀನಿ, ಚಿಕ್ಕ ಮಕ್ಳಿಗೆ ಸಿಗ್ದಿರೋ ತರ ನೋಡ್ಕೊಳ್ಳಿ. ನಾಟಿ ಕೋಳಿ ಎಲ್ಲೆಲ್ಲಿ ಕುತ್ಕೊಳ್ಳುತ್ತೋ ಅಲ್ಲೆಲ್ಲ ಸ್ಪ್ರೇ ಮಾಡ್ಬೇಕು ಸ್ನೇಹಿತರೆ. ಈ ತರ ಹಿಂಗ್ ಸ್ಪ್ರೇ ಮಾಡಿದಾಗ ಒಂದು ಮೊದಲನೇ ದಿನ ನೀವು ಸ್ಪ್ರೇ ಮಾಡಿದಾಗ ತರ್ಟಿ ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ, ನಾಟಿ ಕೋಳಿ ಏನು ಕಡಿಮೆ ಆಗುತ್ತೆ. ಮತ್ತೆ ಒಂದಿನ ಬಿಟ್ಟು ಒಂದಿನ ಸ್ಪ್ರೇ ಮಾಡಬೇಕು. ಈ ತರ ನೀವು ನಾಲ್ಕನೇ ಸಲ ಸ್ಪ್ರೇ ಮಾಡ್ತಾ ಇದ್ದಂಗೆ ಫುಲ್ ಟೋಟಲ್ ಹೋಗ್ಬಿಡುತ್ತೆ. ಬಟ್ ಮಾಡ್ತಾ ಇರಿ ನೀವು, ಒಂದು ಒಂದಿನ ಬಿಟ್ಟು ಒಂದಿನ ಅಂದ್ರೆ ಹತ್ತು ದಿನದಲ್ಲಿ ಐದು ಸಲ ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ಐದು ದಿನ ನೀವು ಸ್ಪ್ರೇ ಮಾಡ್ಬೇಕಾಗುತ್ತೆ ಇದನ್ನ. ಮೊದಲನೇ ಮೆಥಡು ಇದು ಮಾಡಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ನಾಟಿ ಕೋಳಿ ಏನ್ಗಳು ಕಂಟ್ರೋಲ್ ಆಯ್ತು. ಇನ್ನ ಮಿಕ್ಕಿದ್ ಎಲ್ಲಿರುತ್ತೆ? ನಾಟಿ ಕೋಳಿ ಮೈಯಲ್ಲಿರುತ್ತೆ, ದೇಹದಲ್ಲಿ ಪುಕ್ಕದ ಕೆಳಗಡೆ ಎಲ್ಲ ಅಂಟ್ಕೊಂಡಿರುತ್ತೆ ಕೋಳಿ ಏನ್ಗಳು. ಅವಾಗ ಏನ್ ಮಾಡ್ಬೇಕು ನೀವು, ಒಂದು ಬಕೆಟ್, ಒಂದು ಬಾಂಡ್ಲಿ ತರ ತಗೊಂಡು ಅದರಲ್ಲಿ ನೀರ್ ಹಾಕ್ಬಿಟ್ಟು ಅದಕ್ಕೆ ಈ ಬ್ಯೂಟೆಕ್ಸ್ನ ಇದನ್ನ ಒಂದು ಹತ್ತು ಡ್ರಾಪ್ ಹಾಕ್ಬೇಕು. ಒಂದು ಬಕೆಟು ಕೋಳಿ ಮುಳುಗ್ಬೇಕು ಅದ್ರಲ್ಲಿ, ಅಂತ ಬಕೆಟ್ಗೆ ನೀರ್ ತುಂಬಿಟ್ಟು ಇದನ್ನ ಹತ್ತು ಡ್ರಾಪ್ ಹಾಕ್ಬೇಕು ಸ್ನೇಹಿತರೆ. ಹತ್ತು ಡ್ರಾಪ್ ಹಾಕ್ಬಿಟ್ಟು ಏನ್ ಮಾಡ್ಬೇಕು, ನಾಟಿ ಕೋಳಿ ತಗೊಂಡೋಗಿ ಸೀದಾ ಮುಳುಗಿಸ್ಬಾರ್ದು. ತಲೆನ ಮೇಲಕ್ಕೆತ್ತಿ ತಲೆ ಭಾಗ ಮೇಲಿರ್ಬೇಕು, ಮೈಯೆಲ್ಲ ಒಳಗ್ ಮುಳುಗ್ಬೇಕು. ಆ ತರ ಮುಳುಗಿಸ್ಬಿಟ್ಟು ಆಚೆಗೆ ಬಿಟ್ಬಿಡಿ ಬಿಸಿಲು. ಕಾವು ಕುತ್ಕೊಂಡಿರೋ ಕೋಳಿಗೆ ಏನ್ ಬರೋದು? ಮಾಮೂಲಿ ನಾಟಿ ಕೋಳಿ ಓಡಾಡ್ಕೊಂಡಿರೋದು ಬಿಸಿಲಿಗೆ ಹೋಗೋ ಅಂಥದಕ್ಕೆ ಯಾವ್ದು ಬರಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ, ನಾಟಿ ಕೋಳಿ ಏನೇನಾದ್ರೂ ಬಂತು ಅಂದ್ರೆ ಅದು ನ್ಯಾಚುರಲ್ ಆಗಿ ಬಿಸಿಲಿಗೆ ಹೋಗಿ ಮಣ್ಣು ಕೆರೆದಿ ಮಣ್ಣೊಳಗೆ ಒದ್ದಾಡಿ ಕೋಳಿ ಏನನ್ನೆಲ್ಲ ಸಾಯಿಸ್ಬಿಡುತ್ತೆ. ಅದು ನ್ಯಾಚುರಲ್ ಆಗಿ ಅದು ಹೋಗುತ್ತೆ, ನಾಟಿ ಕೋಳಿಗೂ ಗೊತ್ತು. ಅದಕ್ಕೆ ಅದು ಮಣ್ಣು ಕೆರೆಯೋದು, ಮೈಯಲ್ಲೆಲ್ಲ ಕೋಳಿ ಏನ್ ಬರಬಾರ್ದು ಅಂತ ಅದು ಮಣ್ಣನ್ನ ಕೆರೆಯೋದು. ನೋಡಿ, ನಾನು ಹೇಳಿದ್ನಲ್ಲ, ಬಕೆಟ್ ಅಲ್ಲಿ ಹ್ಮ್ ಇದನ್ನ ಒಂದು ಹತ್ತು ಡ್ರಾಪ್ ಹಾಕ್ಬಿಟ್ಟು ಕೋಳಿನ ಎಜ್ಬೇಕು, ತಲೆ ಭಾಗ ಮೇಲಿರ್ಬೇಕು, ಕಣ್ಣು ಮೂಗು ಬಾಯಿ ಒಳಗಡೆ ಇದು ಹೋಗ್ಬಾರ್ದು, ಮೆಡಿಸನ್ ನೀರು ಹೋಗದೆ ಇರೋ ತರ ನೋಡ್ಕೊಬೇಕು. ಹುಷಾರಾಗಿ ಎಜ್ಬಿಟ್ಟು ಒಂದು ಹತ್ತು ಸೆಕೆಂಡ್ ಅದ್ರೊಳಗಡೆ ಮುಳುಗ್ಸಿರಿ ನೀವು. ತಲೆ ಮೇಲ್ಗಡೆ ಇರ್ಬೇಕು, ಮೈ ಮಾತ್ರ ಮುಳುಗಿರ್ಬೇಕು ನಾಟಿ ಕೋಳಿದು, ಪುಕ್ಕ ಎಲ್ಲ ಒಳಗಿರ್ಬೇಕು. ಹತ್ತು ಸೆಕೆಂಡ್ ಆದ್ಮೇಲೆ ಆಚೆ ಬಿಡಿ, ಮುಗೀತು. ಈ ತರ ನೀವು ಮೂರ್ ಸಲ ಮುಳುಗ್ಸೋಷ್ಟ್ರೊಳಗೆ ದಿನಕ್ಕೆ ಒಂದ್ಸಲ ಮಾಡಿ ಸಾಕು. ಬಿಸಿಲು ಟೈಮಲ್ಲಿ ಮಾಡಿ, ಚಳಿ ಇರೋ ಟೈಮಲ್ಲಿ ಮಾಡಬೇಡಿ, ಕೋಳಿಗೆ ತುಂಬಾ ಡೇಂಜರ್ ಇದು. ಮತ್ತೆ ಆರೋಗ್ಯ ಸಮಸ್ಯೆ ಬೇರೆ ತರ ಸೈಡ್ ಎಫೆಕ್ಟ್ ಬಂದ್ಬಿಡುತ್ತೆ ಸ್ನೇಹಿತರೆ. ಬಿಸಿಲಿರೋ ಟೈಮಲ್ಲಿ ಮಾಡ್ಬೇಕು ನೀವು. ಈ ತರ ಎರಡು ಮೆಥಡ್ನ ನಾನು ಉಪಯೋಗಿಸಿ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಂಡು ಇವತ್ತಿಗೆ ದೊಡ್ಡ ಮಟ್ಟದಲ್ಲೂ ನಾಟಿ ಕೋಳಿ ಇಲ್ಲ, ಕೋಳಿ ಏನು ಇಲ್ಲ. ಬಟ್ ನನ್ನ ಖುಷಿಗೆ, ನನ್ನ ಹಾಬಿಗೆ ನಾನು ನಾಟಿ ಕೋಳಿ ಸಾಕ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ. ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, Raithamadhyama ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇದೇ ರೀತಿ ಸಾಕಾಣಿಕೆ ವಿಡಿಯೋಸ್ಗಳು ಹಾಕ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಸಾಕಾಣಿಕೆ ಮಾಡೋರಿಗೆ ಶೇರ್ ಮಾಡಿ. ನಿಮ್ಗೆ ಏನಾದ್ರೂ ಉಪಯೋಗ ಆಗಿಲ್ಲ ಈ ವಿಡಿಯೋ ಇಂದ ಅಂದ್ರೆ ಅಟ್ಲೀಸ್ಟ್ ಯಾರಾದ್ರೂ ನಾಟಿ ಕೋಳಿ ಸಾಕಾಣಿಕೆ ಮಾಡಿರ್ತಾರೆ, ಅವ್ರಿಗಾದ್ರೂ ಶೇರ್ ಮಾಡಿ ವಿಡಿಯೋ. Thank you. ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ. ಬಾಯ್ ಎಲ್ಲರಿಗೂ.